ಎಲ್ಲರಿಗೂ ನಮಸ್ಕಾರ. ಸದ್ಯದಲ್ಲೇ ಕಾಲ್ಫಾರ್ಮ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗ ಏನಪ್ಪ ಅಂದರೆ ಮೀಸಲಾತಿ ವರದಿ ಮುಗಿದಿದೆ, ಆದೇಶ ನೇಮಕಾತಿ ಆದೇಶ ಹೊರಡಿಸ್ತಾರೆ ಅಂತ ಕಾದು ಕೂತಿದ್ದಾರೆ. ಹೀಗಾಗಿ ಯಾರು ಎಚ್ ಎಸ್ ಟಿ ಆರ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಲ್ಲ, ಅವ್ರಿಗೆ ತುಂಬ ಮುಖ್ಯವಾಗಿರ್ತಕ್ಕಂಥ ಒಂದು ಕ್ವಶನ್ ಪೇಪರ ಒಂದು ಬುಕ್ಲೆಟ್ ಅಂದರೆ ಅದು ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತಕ್ಕಂಥ ಬುಕ್ಲೆಟ್ ಇದಾಗಿದ್ದು ತುಂಬ ಉಪಯುಕ್ತವಾಗಿರ್ತಕ್ಕಂಥ ಪುಸ್ತಕ ಇದು. ಯಾಕಂದರೆ ಎಲ್ಲ ಕ್ವಶನ್ ಪೇಪರ್ಗಳು ಕ್ವಶನ್ ಪೇಪರ್ಗಳು ಎಲ್ಲ ವರ್ಷದ ಕ್ವಶನ್ ಪೇಪರ್ಗಳನ್ನು ಇಲ್ಲಿ ಬಿಡಿಸಿದ್ದಾರೆ. ಅಷ್ಟೇ ಅಲ್ಲ, ಸಾ ಇದು ಕ್ವಶನ್ ಪೇಪರ್ ಬಿಡಿಸೋದು ಅಷ್ಟೇ ಅಲ್ಲ, ಅದರದ್ದು ಏನಪ್ಪ ಅಂದರೆ ಒಂದು ಅಂಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ಈ ಒಂದು ನಾವು ಪುಸ್ತಕದಲ್ಲಿ ಕಾಣ್ತೀವಿ. ಅಷ್ಟು ಚೆನ್ನಾಗಿ ಏನಪ್ಪ ಅಂದರೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಹೀಗಾಗಿ ಎಚ್ ಎಸ್ ಟಿ ಆರ್ಗೆ ಓದ್ಕೋಬೇಕಾದ್ರೆ ಈ ಕ್ವಶನ್ ಪೇಪರ್ ಒಂದು ಬುಕ್ ಅಥವಾ ಗೈಡೆನ್ಸ್ ನಮಗೆ ಸಿಕ್ತಂದರೆ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಅಂಕಗಳನ್ನು ನಾವು ಪಡಿಬೋದು. ನಾನು ತೊಗೊಂಡಿರ್ತಕ್ಕಂಥದ್ದು ಏನಪ್ಪ ಅಂದರೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಈ ಒಂದು ಕ್ವಶನ್ ಪೇಪರ್ ಪೇಪರ್ ಇದು. ಅಂದರೆ ಆಯಾ ಒಂದು ವಿಷಯ ಮುಖ್ಯ ವಿಷಯ ಯಾರಿಗಿರುತ್ತಲ್ಲ, ಈಗ ಸೋಷಿಯಲ್ ಸೈನ್ಸ್ ಯಾರಿಗಿರುತ್ತೆ, ಮತ್ತು ಸೈನ್ಸ್ ಇರುತ್ತೆ, ಮತ್ತು ಆಪ್ಷನಲ್ ಕನ್ನಡ ಇರುತ್ತೆ, ಅವರು ಸಹ ಏನಪ್ಪ ಅಂದರೆ ಎಚ್ ಎಸ್ ಟಿ ಆರ್ಗೆ ಅದನ್ನೂ ಸಹ ನಾವು ಪರ್ಚೇಸ್ ಮಾಡ್ಬೋದು. ಅಷ್ಟು ಏನಪ್ಪ ಅಂದರೆ ಉಪಯುಕ್ತ ಆಗಿರ್ತಕ್ಕಂಥ ಪುಸ್ತಕ. ನಾನು ಸಾಮಾನ್ಯ ಜ್ಞಾನಕ್ಕೆ ನನ್ನ ಆಪ್ಷನಲ್ ಸಬ್ಜೆಕ್ಟ್ ಬಗ್ಗೆ ನಾನು ತೊಗೊಂಡಿಲ್ಲ, ಆದರೆ ಸಾಮಾನ್ಯ ಜ್ಞಾನದ ಪತ್ರಿಕೆ ಪತ್ರಿಕೆ ಏನಪ್ಪ ಅಂದರೆ ಒಂದು ಈ ಪತ್ರಿಕೆ ಒಂದರ ಬಗ್ಗೆ ಮಾತ್ರ ನಾನು ಈ ಒಂದು ಕ್ವಶನ್ ಪೇಪರ್ ಬುಕ್ಲೆಟನ್ನು ತೊಗೊಂಡಿದ್ದೀನಿ. ನಿಮ್ಗೊಂದು ಹೇಳ್ತೀನಿ, ಇಲ್ಲಿ ನೋಡಿರಿ, ಇಲ್ಲಿ ಒಂದು ಕ್ವಶನ್ ಸಾಮಾನ್ಯ ಜ್ಞಾನ ಎಷ್ಟರೊಳಗಿಂದಿದು, ಎರಡು ಸಾವಿರದ ಹದಿನೈದರೊಳಗಿಂದ ಇದು ಕ್ವಶನ್ ಪೇಪರ್ ಇದು. ಎರಡು ಸಾವಿರದ ಹದಿನೈದರೊಳಗಿರ್ತಕ್ಕಂಥ ಕ್ವಶನ್ ಪೇಪರನ್ನು ಇಲ್ಲಿ ಕ್ವಶನ್ ಬಂದಿದೆ. ಸಾಮಾನ್ಯ ಜ್ಞಾನದಲ್ಲಿ ನಾವು ಎರಡು ಸಾವಿರದ ಹದಿನಾಲ್ಕರ ವಿಶ್ವಕಪ್ ಹಾಕಿ ಪಂದ್ಯಾವಳಿ ನಡೆದ ಸ್ಥಳ ಯಾವುದು ಅಂತ ಹೇಳಿ ಉತ್ತರ the Hague. ಇಷ್ಟು ಈ ಏನಪ್ಪ ಅಂದರೆ ಎಲ್ಲ ಕ್ವಶನ್ ಪೇಪರ್ ಬುಕ್ಲೆಟಲ್ಲಿ ನಾವು ನೋಡಿದಾಗ ಏನು ಕೊಟ್ಟಿರ್ತಾರೆ, ಕೇವಲ ಆನ್ಸರ್ ಮಾತ್ರ ಕೊಟ್ಟಿರ್ತಾರೆ. ಆದರೆ ಇವ್ರು ಏನು ಮಾಡ್ತಾರಪ್ಪ ಅಂದರೆ ಅದರ ವಿವರಣೆಯನ್ನು ಈ ಮತ್ತು ವಿಶ್ವಕಪ್ಪದ ಬಗ್ಗೆ ಅಥವಾ ಹೇಗೆ ಪ್ರದೇಶದ ಬಗ್ಗೆ ಅಷ್ಟು ಚೆನ್ನಾಗಿ ವಿಶ್ವದ ಕಪ್ ವಿಶ್ವಕಪ್ಪದ ಬಗ್ಗೆ ಅಷ್ಟು ಚೆನ್ನಾಗಿ ವಿವರಣೆಯನ್ನು ಕೊಟ್ಟಿರ್ತಾರೆ. ಹಾಕಿ ವಿಶ್ವಕಪ್ಪನ್ನು ಮೊದಲು ರೂಪಿಸಿದ್ದು ಪಾಕಿಸ್ತಾನದ ಏರ್ ಮಾರ್ಷಲ್ ನೂರ್ ಖಾನ್. ನೋಡಿರಿ, ವಿಶ್ವಕಪ್ ಹೆಂಗೆ ಬಂತು, ಹಾಕಿ ಹೆಂಗೆ ಬಂತು, ಎಲ್ಲ ವಿವರಣೆಯನ್ನು ಅಷ್ಟು ಒಂದು ಕ್ವಶನ್ ಕೇಳಿದರೆ ಅದರ ವಿವರಣೆಯನ್ನು ಸಹ ಇಲ್ಲಿ ನಮಗೆ ತಿಳುವಳಿಕೆ ಮನವರಿಕೆ ಆಗುವಂಗೆ ಕೊಟ್ಟಿರ್ತಾರೆ. ಅಷ್ಟು ಚೆನ್ನಾಗಿರ್ತಕ್ಕಂಥ ಒಂದು ಪುಸ್ತಕ ಇದೇನಪ್ಪ ಅಂದರೆ ಪ್ರಮೋಷನ್ ಏನಿಲ್ಲ, ಈ ಒಂದು ನೀವೆಲ್ಲ ತಿಳ್ಕೊಂಡಿದ್ದ ತಿಳ್ಕೊತಿರ್ಬೇಕು ಏನಪ್ಪ ಇದು ಏನು ಪುಸ್ತಕ ಪ್ರಮೋಷನ್ ಮಾಡ್ತಾ ಇದ್ದೀರಾ ಅಂತೇಳಿ. ಏನಿಲ್ಲ, ಎಲ್ಲರಿಗೂ ಒಂದು ಅನುಕೂಲ ಆಗಲಿ ಅಂದರೆ ಚೆನ್ನಾಗಿರ್ತಕ್ಕಂಥ ಪುಸ್ತಕಗಳ ಬಗ್ಗೆ ಹೇಳೋಕ್ಕೆ ಏನೂ ಅಡ್ಡಿ ಇಲ್ಲ. ಅಷ್ಟು ಚೆನ್ನಾಗಿರ್ತಕ್ಕಂಥ ಪುಸ್ತಕ, ಸ್ವಲ್ಪ ಮನವರಿಕೆ ಆಗುತ್ತೆ. ಈಗ ಕೇವಲ ನಾವು ಓದಿಬಿಡ್ತೀವಿ ಎರಡು ಸಾವಿರದ ಹದಿನಾಲ್ಕರ ವಿಶ್ವಕಪ್ ಹಾಕಿ ಪಂದ್ಯಾವಳಿ ನಡೆದ ಸ್ಥಳ the Hague ಅಂತ ಅಷ್ಟೇ ಗೊತ್ತಾಗುತ್ತೆ. ಆದರೆ ವಿಶ್ವಕಪ್ ಯಾ ಯಾವಾಗ ನಿರ್ಮಾಣ ಮಾಡಿದರು, ಈ ವಿಶ್ವಕಪ್ ಸಾರಿ ರೂಪಿಸಿದ್ದು ಯಾರು, ಮತ್ತು ಅದರ ನೇತೃತ್ವ ವಹಿಸಿದವ್ರು ಯಾರು, ಎಷ್ಟು ಸ್ಥಾಪನೆ ಆಯಿತು, ಫಸ್ಟ್ ನಡೆದಿದ್ದು ಎಲ್ಲಿ, ಇವೆಲ್ಲ ಏನಪ್ಪ ಅಂದ್ರೆ ನಮ್ಗೆ ಗೊತ್ತೇ ಇರಲ್ಲ.
ಹೀಗಾಗಿ ನಾವು ಮತ್ತೆ ತಿಳ್ಕೊಬೇಕಂದ್ರೆ ಮತ್ತೆ ಬೇರೆ ಆಥರ್ಸ್ ಬುಕ್ಗಳನ್ನು ಮತ್ತು ಸಾಮಾನ್ಯ ಜಿ ಕೆ ಪುಸ್ತಕಗಳನ್ನು ನೋಡಬೇಕಾಗುತ್ತೆ. ಅಷ್ಟು ಆ ರೀತಿ ಆಗದೆ ಕಡಿಮೆ ಟೈಮಲ್ಲಿ ಸಹ ನಾವು ಇದನ್ನು ಎಲ್ಲ ಕ್ವಶನ್ ಪೇಪರ್ಗಳನ್ನು ಕವರ್ ಮಾಡ್ಕೊಬೋದು. ಅಷ್ಟೇ ಚೆನ್ನಾಗಿರ್ತಕ್ಕಂಥ ಪುಸ್ತಕ. ಎಲ್ಲ ಏನಪ್ಪ ಅಂದರೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಅಷ್ಟು ಏನಪ್ಪ ಅಂದರೆ ಎಲ್ ಏನದು ಸೈಕಾಲಜಿ ಆಗಲಿ ಮತ್ತು ಇದು ಮೆಂಟಲ್ ಎಬಿಲಿಟಿ ಆಗಲಿ ಎಲ್ಲವೂ ಸಹ ಏನಪ್ಪ ಅಂದರೆ ಬಿಡಿಸಿ ಚೆನ್ನಾಗಿರ್ತಕ್ಕಂಥ ಪುಸ್ತಕ. ನೀವು ಸಹ ಏನಪ್ಪ ಅಂದರೆ ಮಾರುಕಟ್ಟೆಯಲ್ಲಿ ಇದು ಲಭ್ಯ ಇದೆ. ಅಂದರೆ ಕಡಿಮೆ ಟೈಮಲ್ಲಿ ಕವರ್ ಆಗ್ತಕ್ಕಂಥ ಪುಸ್ತಕ. ಎಲ್ಲರೂ ಏನಪ್ಪ ಅಂದರೆ ಒಂದು ಸಕ್ಸಸ್ ದಾರಿಯನ್ನು ಹಿಡೀಲಿ ಅನ್ನೋ ಒಂದೇ ಕಾರಣಕ್ಕಾಗಿ ನಾನು ಈ ಪುಸ್ತಕ ಬಗ್ಗೆ ಹೇಳ್ತಾ ಇದ್ದೀನಿ. ಹಾಗಾದರೆ ಇಷ್ಟು ಪುಸ್ತಕ ಬಗ್ಗೆ ಹೇಳ್ತಾ ಇರೋದು ನಾನು ಯಾವ ಪುಸ್ತಕ ಯಾರ ಆಥರ್ ಅನ್ನೋದನ್ನು ಸಹ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಯಾರಪ್ಪ ಅಂದರೆ ಇದು ಲಕ್ಷ್ಮಣ್ ಗಡೇಕಾರ್ ಅವರ ಪುಸ್ತಕ ಇದು. ತುಂಬ ಚೆನ್ನಾಗಿ ಬರ್ತಿರ್ತಕ್ಕಂಥ ಪುಸ್ತಕ ಇದು. ಸರು ಇವರು ಕೇಸ ಕೆ ಸೆಟ್ ಆಗಿದೆ ಅವರು ಸಹ. ಅವರು ಏನಪ್ಪ ಅಂದರೆ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯ ಒಂದು ಸಾಮಾನ್ಯ ಪತ್ರಿಕೆಯನ್ನು ನಾನು ತೆಗೆದುಕೊಂಡಿದ್ದೀನಿ. ಇದು ಎರಡು ಸಾವಿರದ ಹದಿಮೂ ಮೂರರಿಂದ ಎರಡು ಸಾವಿರದ ಹದಿನೈದರ ತನಕ ಏನಪ್ಪ ಅಂದರೆ ಈ ಕ್ವಶನ್ ಪೇಪರ್ ಬುಕ್ಲೆಟ್ ಇರುವುದನ್ನು ನಾವು ಕಾಣ್ತೀವಿ. ಕೇವಲ ಇದು ಕ್ವಶನ್ ಪೇಪರ್ ಆನ್ಸರ್ ಅಷ್ಟೇ ಇರ ಇರಲಾರ್ದೆ ಸಂಬಂಧ ಇರ್ತಕ್ಕಂಥ ಎಲ್ಲ ಒಂದು ಅಂಶಗಳನ್ನು ಇವರು ಸರ್ ವಿವರಣೆಯನ್ನು ಕೊಟ್ಟಿದ್ದಾರೆ. ಅಷ್ಟು ಚೆನ್ನಾಗಿರ್ತಕ್ಕಂಥ ಪುಸ್ತಕ. ಹಾಗಾಗಿ ಮಾರುಕಟ್ಟೆಯಲ್ಲಿ ಇದು ಲಭ್ಯ ಇದೆ. ಯಾರಿಗೆ ಬೇಕಾಗಿರ್ತೈತೆ ಅವರು ಸಹ ಏನಪ್ಪ ಅಂದರೆ ಈ ಪುಸ್ತಕವನ್ನು ಕೊಂಡ್ಕೊಳ್ಬೋದು. ಚೆನ್ನಾಗಿರ್ತಕ್ಕಂಥ ಪುಸ್ತಕ, ಎಲ್ಲರಿಗೂ ಮನ ಮನವರಿಕೆ ಆಗಿರ್ತಕ್ಕಂಥ ಪುಸ್ತಕ. ಹೀಗಾಗಿ ನಿಮಗೂ ಸಹ ಸಹಾಯ ಆಗುತ್ತೆ ಅನ್ನೋದು ಒಂದು ನನ್ನ ನಂಬಿಕೆ. ಎಲ್ಲರಿಗೂ ಒಳ್ಳೆಯದಾಗಲಿ.